ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಚಾನಲ್ ಇವತ್ತಿಗೆ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಒಂದು ಸಾವಿರ ಸಬ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಎಲ್ರಿಗೂ ತುಂಬ thanks. ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ತುಂಬ ತುಂಬ thanks. ಇನ್ನೂ ಹೀಗೆ ನೀವು ಮುಂದೆನೂ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಬೇಕು. ಏನಾದರೂ ನಾವು ಹಾಕೋ ವಿಡಿಯೋದಲ್ಲಿ ಏನಾದರೂ ನಿಮಗೆ ಬೇಜಾರು ಅಥವಾ ಲೋಪದೋಷ ಅನಿಸಿದ್ರೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ, ನಾವು ಅದನ್ನು ತಿದ್ಕೊತೀವಿ. ಬಟ್ ಇವಾಗ ಒನ್ ಕೆ ಆಗಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಯೂಟ್ಯೂಬನ್ನು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ ಒನ್ ಕೆ ಆಗಿರೋದ್ರಿಂದ, ಒಂದು ಸಾವಿರ ಆಗಿರೋದ್ರಿಂದ ನಾವು ಇವತ್ತು ಒಂದು ಪುಟಾಣಿಯಾಗಿ ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ, ನಮ್ಮ ಖುಷಿಗೋಸ್ಕರ ಒನ್ ಕೆ ಆಗಿರೋದಕ್ಕೆ. ಈ ಸೆಲೆಬ್ರೇಷನ್ ಮಾಡೋದಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ ಅಂತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಈ ಒಂದು ಪುಟ್ಟ ವ್ಲಾಗ್ ನಿಮ್ಮೆಲ್ರಿಗೋಸ್ಕರ. ಸೊ ನೋಡಿ, ಎಲ್ಲರೂ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಹೇಗೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಅಂತ.
Made it.
I think God. Oh my God.
Oh shit, man.
Oh my God. Let me show you what I got. This beat is, is so hot. Oh my God.
Is that bullshit?
I think not. Let me show you what I got. This beat is, is so hot.
Hey yo, who made it?
I think not. Oh my. Oh my God. Let me show you what I got. This beat is, is so hot. Oh my God.
Is that bullshit?
I think not. Let me show you what I got. This beat is, is so hot.
Hey yo, who made it?
I think not. Oh my god.
Oh shit, man.
Oh my god. Let me show you what I got. This beat is, is so hot. Oh my god.
Is that bullshit?
I think not. Let me show you what I got. This beat is, is so hot.
Hey yo, who made it?
I think not. Oh my. Oh my god. Let me show you what I got. This beat is, is so hot. Oh my god.
Is that bullshit?
I think not. Let me show you what I got. This beat is, is so hot.
Hey yo, who made it?
I think not. Oh my god.
Oh shit, man.
Oh my god. Let me show you what I got. This beat is, is so hot. Oh my god.
Is that bullshit?
I think not. Let me show you what I got. This beat is, is so hot.
Hey yo, who made it?
I think not.
Oh my.
Okay, ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ. ಇವಾಗ ಕೇಕ್ ತೊಗೊಂಬಂದರು. ಕೇಕ್ ಕೂಡ ಬೇರೆ ಥರ ಹೇಳಿದ್ದಿದ್ದು ಅವರು, ನಾವು ಹೇಳಿದ್ದೆ ಒಂದು, ಅವ್ರು ಮಾಡಿದ್ದೆ ಒಂದು ಅನ್ನೋ ಥರ ಮಾಡಿಬಿಟ್ಟಿದ್ರು. ಅದೊಂದು ಬೇಜಾರಾಗೋಯ್ತು ಕೇಕ್ ವಿಷಯದಲ್ಲಿ. ನಮಗೆ ಕೆಲವ್ರು ಅನ್ಕೊಬೋದು ಒನ್ ಕೆನೇನು ಸೆಲೆಬ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ, ಬಟ್ ನಮ್ಗೆ ಇದೇ ದೊಡ್ಡದು. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋದು ಅಂದರೆ ಅದೇನು ಈಸಿ ಮಾತಲ್ಲ. ನಾವು ಕಾಮನ್ ಪೀಪಲ್, ನಾವೇನೇನೋ ಸ ಏನೋ ಗೊತ್ತಿರೋರು, ಸ್ವಲ್ಪ ಅದು ಇದು ರೀಲ್ಸಲ್ಲೆಲ್ಲ ಸ್ವಲ್ಪ ಫೇಮಸ್ ಆಗಿರೋರಾದರೂ ಸ್ವಲ್ಪ ಬೇಗ ಆಗುತ್ತೆ ಅವ್ರಿಗೆಲ್ಲ ಫಾಲೋವರ್ಸು. ಬಟ್ ನಮಗೆಲ್ಲ ಕಷ್ಟನೇ. ನಾವು ಅದಕ್ಕೆ ಎಷ್ಟು ವಿಡಿಯೋಸ್ ಹಾಕಿರ್ತೀವಿ, ನಾವು ನಮ್ಮ ಎಫರ್ಟು ತುಂಬಾ ಇದೆ. ಇವತ್ತಿನ ದಿನ ವ್ಯಾಲೆಂಟೈನ್ಸ್ ಡೇ ಕೂಡ ಆಗಿತ್ತು. ಹಾಗಾಗಿ ವ್ಯಾಲೆಂಟೈನ್ಸ್ ಡೇನೂ ಸೆಲೆಬ್ರೇಟ್ ಮಾಡ್ಬೋದು, ಹಾಗೂ ಇದು ಒನ್ ಕೆ ಸೆಲೆಬ್ರೇಷನ್ ಕೂಡ ಮಾಡಿದ್ರೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ವ್ಯಾಲೆಂಟೈನ್ಸ್ ಡೇ ದಿನವೇ ಮಾಡಿದ್ವಿ. ಅದಕ್ಕೆ ರೆಡ್ ಕಲರ್ ಬಲೂನು ಮತ್ತು ರೆಡ್ ಕಲರ್ ಡ್ರೆಸ್ಸೇ ಚೂಸ್ ಮಾಡ್ಕೊಂಡ್ವಿ. ಬಟ್ ಅದು ಯೂಟ್ಯೂಬ್ಗೂ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ಯೂಟ್ಯೂಬ್ ಸಿಂಬಲ್ ಕೂಡ ಅದನ್ನು ಕೂಡ ರೆಡ್ಡೇ ಇರೋದು, ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ. ನಾವು ಹಂಗಾಗಿ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲೇ ಮಾಡಿದ್ವಿ. ಡೆಕೋರೇಷನ್ನು ಮತ್ತು ಈ ಡಿಸೈನ್ಸ್ ಎಲ್ಲ ನಮ್ಮ ಮನೆಯವರೇ ಮಾಡಿದ್ದು. ತುಂಬಾ ಪಾಪ ಅವರು ಸ್ಕೂಲ್ಗೆ ಹೋಗಿ ಬೇಗ ಬಂದು ಮಾಡಿಕೊಟ್ರು. ನಾವು ಸೆಲೆಬ್ರೇಷನ್ ಮಾಡೋದಕ್ಕೆ ಏನು ಹೆಚ್ಚು ಯಾರಿಗೇನು ಹೇಳಿರಲಿಲ್ಲ. ನಮ್ಮ ಓನರ್ ಮತ್ತು ನಮ್ಮ ಫ್ರೆಂಡ್ ಫ್ಯಾಮಿಲಿ ಅಷ್ಟೇ ಬಂದಿದ್ದಿದ್ದು. ಎರಡು ಫ್ಯಾಮಿಲಿಗೆ ಹೇಳಿದ್ವಿ, ನಾವೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ನಾವು ನಾವೇ.
This beat is, is so hot.
Hey yo, who made it?
I think not. Oh my. Oh my God. Let me show you what I got. This beat is, is so hot. Oh my God.
Is that bullshit?
I think not. Let me show you what I got. This beat is, is so hot.
Hey yo, who made it?
I think not.
Oh my god.
ಇವರೇ ನಮ್ಮನೆ ಓನರು. ನಮಗೆ ತಂದೆ ತಾಯಿ ಇದ್ದಂಗೆ. ನಮ್ಮ ಓನರ್ ಅಂಕಲ್ ಬಂದಿಲ್ಲ, ಆಂಟಿ ಬಂದಿದ್ದಾರೆ. ಅವ್ರ ಮನೆಗೆ ಆಂಟಿ ನಾದಿನಿಯವರೆಲ್ಲ ಬಂದಿದ್ದರು. ಸೊ ಅವ್ರನ್ನೂ ಕರೆದ್ವಿ, ಬಂದು ಬರಬೇಕು ನೀವು ಅಂತ ಬಲವಂತ ಮಾಡಿದ್ವಿ. ಅವರು ಎಲ್ಲ ಬಂದಿದ್ದರು. ಸೊ ನಮ್ಗೆ ಇವರು ತಂದೆ ತಾಯಿ ಇದ್ದಂಗೆ, ಅವರು ಕೂಡ ಅಷ್ಟೇ ಮಕ್ಕಳಂಗೆ ನೋಡ್ಕೊತಾರೆ ನಮ್ಮನ್ನು. ನಾವು ಅಷ್ಟೇ ಗೌರವದಿಂದ ಪ್ರೀತಿಯಿಂದ ಕಾಣ್ತೀವಿ. ಇವಾಗ ಬಂದಿದ್ದು ನನ್ನ ಫ್ರೆಂಡ್ ಫ್ಯಾಮಿಲಿ, ಅಶ್ವಿನಿ ಹಾಗೂ ಆನಂದ್ ಅಂತ. ವೈಟ್ ಶರ್ಟ್ ಹಾಕಿದ್ದಾರಲ್ಲ ಅವರು ಆನಂದ್, ರೆಡ್ ಟಾಪ್ ಹಾಕಿರೋರು ಅಶ್ವಿನಿ. ಸೊ ಇಲ್ಲಿ ಪಕ್ಕದಲ್ಲಿರೋರು ಅವರು ಕೂಡ ನಮ್ಮ ಫ್ರೆಂಡೇನೆ. ಅಶ್ವಿನಿಗೆ ಎರಡು ಮುದ್ದಾದ ಎರಡು ಮಕ್ಕಳಿದ್ದಾವೆ, ಆಶು ಮತ್ತು ಅಪ್ಪು ಅಂತ, ಅಪೂರ್ವ ಮತ್ತು ಆಶಿತಾ ಅಂತ. ಅವರು ಅವರೆಲ್ಲ ಬಂದರೆ ಲೇಪನ್ಗೆಲ್ಲ ಖುಷಿ. ಅವ್ರು ಸೇರಿಬಿಟ್ರೆ ಹುಡುಗರು ಸಡಗರನೋ ಸಡಗರ, ತೀಟೆನೋ ಮಾಡ್ತಿರ್ತಾರೆ, ಹಾಗೆ ಆಟನೂ ಆಟ ಆಡ್ತಿರ್ತಾರೆ. ನಾನು ಯಾವತ್ತೂ ಆನಂದ್ ಅಂತ ಕರೆಯಲ್ಲ, ಅವರು ಅಣ್ಣ ಅಂತಲೇ, ನಾನು ಆನಂದಣ್ಣ ಆನಂದಣ್ಣ ಅಂತಲೇ ಕರೆಯೋದು. ಸೊ ಇಲ್ಲಿ ಪರಿಚಯ ಮಾಡ್ಕೊಳ್ಳುವಾಗ ನಾನು ಹಂಗೆ ಹೇಳಿದ್ದಷ್ಟೇ. ನಾನು ಇವತ್ತು ಊಟಕ್ಕೆ ಅಂತ ನಾನ್ ವೆಜ್ ಮಾಡಿದ್ದೆ. ಅವರು ನಮ್ಮ ಓನರು ತಿನ್ನಲ್ಲ ನಾನ್ ವೆಜ್ಜು, ಸೊ ಹಂಗಾಗಿ ಅವ್ರಿಗೆ ಸ್ವೀಟ್ ಕೊಟ್ವಿ. ಅವರು ಸ್ವೀಟ್ ತೊಗೊಂಡು ಮನೆಗೆ ಹೋಗ್ತೀನಿ ಅಂತ ಹೋಗ್ತಾಯಿದ್ರು. ಅವ್ರದ್ದು ಕೆಳಗಡೆನೇ ಮನೆ ಇರೋದು, ಅವ್ರು ಹೋಗ್ತಾಯಿದ್ರು. ಅದನ್ನೇ ಹಂಗೆ ವಿಡಿಯೋ ಮಾಡ್ತಾಯಿದ್ವಿ. ಅದರಲ್ಲಿ ಇವಳು ಭೂಮಿಕಾ ಅಂತ, ಅವಳು ನನ್ನ ಫೋಟೋಗೆ ಬರಲ್ಲ, ನನ್ನ ಮುಖ ತೋರಿಸಲ್ಲ ಅಂತ ಹಠ ಮಾಡ್ತಿದ್ಲು. ಅದಕ್ಕೆ ಎಳೆದು ಎಳೆದು ಫೋಟೋ ಫೋಟೋಗೆ ವಿಡಿಯೋಗೆ ನೋಡಲಿ ಅಂದ್ಬಿಟ್ಟು ನಾನು ಆ ಥರ ಮಾಡ್ತಿದ್ದೆ ಅಷ್ಟೇ. ಇಲ್ಲಿ ನಾವು ನೆಕ್ಸ್ಟ್ ಊಟಕ್ಕೆ ಕೂತ್ಕೊಂಡ್ವಿ. ನನ್ನ ಫ್ರೆಂಡ್ ಫ್ಯಾಮಿಲಿಗೆ ಊಟ ಹಾಕ್ಕೊಟ್ವಿ, ಅವ್ರು ಊಟ ಮಾಡ್ತಾಯಿದ್ರು. ನನಗೆ ತುಂಬಾ ಕ್ಲೋಸ್ ಅಶ್ವಿನಿ ಅಂತ ಅವ್ರ ಫ್ಯಾಮಿಲಿ. ಅವರು ಅವ್ರ ಮನೇಲಿ ಏನೇ ಒಂದು ಹಬ್ಬ ದೇವರು ಅಥವಾ ಏನೇ ಒಂದು ಫಂಕ್ಷನ್ ಮಾಡಿದ್ರು ಅಷ್ಟೇ ನಮ್ಮನ್ನು ಬಿಟ್ಟು ಅವರು ಮಾಡಲ್ಲ. ಸೊ ನಾನು ಅಷ್ಟೇ ಅವ್ರು ಬಿಟ್ಟು ನಾನು ಮಾಡೋಕ್ಕೋಗಲ್ಲ. ನಾನು ಯಾವುದೇ ಒಂದು ದೇವ್ರ ಕಾರ್ಯ ಮಾಡಬೇಕು ಅಂತ ಅಂದರೂ ಅಷ್ಟೇ, ಪಾಪು ಬರ್ಡೇ ಅಥವಾ ಏನಾದರೂ ಈ ಥರ ಸೆಲೆಬ್ರೇಟ್ ಸೆಲೆಬ್ರೇಷನ್ ಮಾಡಬೇಕು ಅಂದರೂ ಅಷ್ಟೇ, ನಾನು ಅಶ್ವಿನಿ ಕೂತು ಮಾಡ್ತೀವಿ. ಏನಾದರೂ ಏನೇನು ಡಿಸ್ಕಸ್ ಮಾಡಬೇಕು ಅಂತ ನಾನು ನಮ್ಮ ಮನೆಯವರು ಮತ್ತು ಅಶ್ವಿನಿ ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ, ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಹಾಕಿರೋ ಡ್ರೆಸ್ ಕೋಡ್ ಕೂಡ ಅಶ್ವಿನಿನೇ ಐಡಿಯಾ ಕೊಟ್ಟಿದ್ದು. ರೆಡ್ ಹಾಕೋಣ, ನಮ್ಮ ಫ್ಯಾಮಿಲಿನೂ ರೆಡ್ಡು ನಿಮ್ಮ ಫ್ಯಾಮಿಲಿನೂ ರೆಡ್ ಕಲರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ಅವ್ರ ಹಸ್ಬೆಂಡು ಎಲ್ಲ ಡ್ಯೂಟಿ ಮೇಲೆ ಹೊರಗಡೆ ಹೋಗಿದ್ದರು, ಅವರು ಮನೆಗೆ ಬರೋ ಅಷ್ಟೊತ್ತು ಲೇಟ್ ಆಗೋಯಿತು. ಸೊ ಅವರೊಬ್ಬರು ವೈಟ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ಟೀ ಶರ್ಟ್ ಹಾಕ್ಕೊಂಬಂದ್ಬಿಟ್ಟಿದ್ರು. ಸೊ ಹೋಗಲಿ ಬಿಡಿ ಲೇಟ್ ಆಗಿದೆ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ಸ್, ನಮ್ಮ ಒನ್ ಕೆ ಸೆಲಬ್ರೇಷನ್ ವ್ಲಾಗ್ಸ್ ಹೇಗಿತ್ತು ಅಂತ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ನಮಗಿನ್ನೂ ಸಪೋರ್ಟ್ ಮಾಡಿ, ಹಿಂಗೆ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಆಗ ಆಗಲಿ ಅಂತ ಆಶೀರ್ವಾದ ಮಾಡಿ. Thank you for watching.
Hey yo, who made it?
I think God.